ನಗರಸಭೆ ಸೇರಿದಂತೆ ಜಿಲ್ಲೆಯ ಸ್ಥಳೀಯ ಸಂಸ್ಥೆಗಳ ಅಧ್ಯಕ್ಷ ಉಪಾಧ್ಯಕ್ಷ ಸ್ಥಾನಗಳ ಆಯ್ಕೆ ಚುನಾಯಿತ ಸದಸ್ಯರ ಸಂಖ್ಯೆ ಆಧರಿಸಿ ಹಾಗೂ ಮೈತ್ರಿ ಧರ್ಮ ಪಾಲನೆಯಂತೆಯೇ ನಡೆಯಲಿದೆ ಎಂದು ಬಿಜೆಪಿ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಮಾಜಿ ಶಾಸಕ ಪ್ರೀತಂ ಜೇಗೌಡ ತಿಳಿಸಿದರು. ಸೋಮವಾರ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಧ್ಯಕ್ಷ ಉಪಾಧ್ಯಕ್ಷರ ಆಯ್ಕೆ ಹೇಗೆ ನಡೆಯಬೇಕು ಎಂಬುದರ ಬಗ್ಗೆ ಈಗಾಗಲೇ ಸಭೆ ನಡೆಸಲಾಗಿದೆ. ಮೈತ್ರಿ ಧರ್ಮ ಎಲ್ಲಾ ಚುನಾವಣೆಯಲ್ಲಿ ಪಾಲನೆ ಆಗಬೇಕು ಎಂಬುದು ಹೈಕಮಾಂಡ್ ಸೂಚನೆ. ಚಿಕ್ಕಮಗಳೂರಿನಲ್ಲಿ ಬಿಜೆಪಿಗೆ ಸ್ಪಷ್ಟ ಬಹುಮತ ಇದೆ, ಜೆಡಿಎಸ್ಗೆ ಇರೋದು 3 ಸೀಟು. ಆದರೂ ಅಲ್ಲಿ 30 ತಿಂಗಳ ಅಧಿಕಾರಾವಧಿಯನ್ನ 20ರಿಂದ 10 ಎಂದು ವಿಭಾಗ ಮಾಡಲಾಗಿದೆ ಎಂದು ಉದಾಹರಿಸಿದ ಅವರು, ಮೊದಲ 20 ತಿಂಗಳು ಬಿಜೆಪಿ ನಂತರ ಜೆಡಿಎಸ್ಗೆ ಅವಕಾಶ ನೀಡಲಾಗುತ್ತೆ. ಅಲ್ಲಿ ಜೆಡಿಎಸ್ಗೆ ಹೆಚ್ಚು ಸ್ಥಾನ ಇಲ್ಲದಿದ್ದರೂ ಅವಕಾಶ ನೀಡಲಾಗುತ್ತಿದೆ. ಹಾಸನ ನಗರಸಭೆ ಕೂಡ ಇದರ ಭಾಗವೇ ಆಗಿದೆ. ಹಾಸನ ನಗರಸಭೆಯಲ್ಲಿ ಎರಡು ಪಕ್ಷಗಳಿಗೆ ಬಹುಮತ ಇಲ್ಲ. ನಮ್ಮ ಎನ್ಡಿಎ ಪಾರ್ಟ್ನರ್ನ ಜಿಲ್ಲಾಧ್ಯಕ್ಷರ ಜೊತೆ ಚರ್ಚೆ ಮಾಡಿ ಕ್ರಮ ವಹಿಸಲಾಗಿದೆ. ಮೈತ್ರಿ ಧರ್ಮ ಪಾಲನೆ ಜವಾಬ್ದಾರಿ ಬಿಜೆಪಿ ಜೊತೆಗೆ ಜೆಡಿಎಸ್ಗೂ ಇದೆ ಎಂದು ಹೇಳಿದರು. ಮೊದಲ 10 ತಿಂಗಳು ಬಿಜೆಪಿಯವರು ಅಧ್ಯಕ್ಷರಾಗಬೇಕು ಅನ್ನೋದು ನಮ್ಮ ಕಾರ್ಯಕರ್ತರ ಬೇಡಿಕೆ. ಬೇಕು ಅಂದ ಕಡೆ ಬೆಂಬಲ ಪಡೆದು ಬೇಡ ಎಂದ ಕಡೆ ಸುಮ್ಮನಿರಲಾಗಲ್ಲ ಎನ್ನುವ ಮೂಲಕ ಎಲ್ಲ ಕಡೆ ಅಧಿಕಾರ ಹಂಚಿಕೆಯಾಗಲಿ ಎಂಬ ಬೇಡಿಕೆ ಇಟ್ಟರು.
ಮನೆಗೆ ಸಂಪರ್ಕ ಮಾಡುವಂಥ ಕೆಲಸವನ್ನು ಮಾಡಿದ್ವಿ. ಆಮೇಲೆ ಮೈತ್ರಿ ಸಂದರ್ಭದಲ್ಲಿ ಪ್ರತಿಯೊಬ್ಬರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗುವಂಥ ಕೆಲಸವನ್ನು ಯಾರು ಅಭ್ಯರ್ಥಿ ಆಗಿರ್ತಾರೆ ಅವ್ರು ಮಾಡ್ತಾರೆ. ಅದರೆಲ್ಲದ್ರದನ್ನು ಕೂಡ ಅವ್ರದ್ದೇ ಆದಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಇಡೀ ಜಿಲ್ಲಾ ಘಟಕ ಅವರೊಟ್ಟಿಗೆ ಸಹಕಾರ ನೀಡಿದ್ರಿಂದನೇ ಸಕಲೇಶ್ಪುರದಲ್ಲಿ 6,500 ಲೀಡ್ ಬಂದಿರೋದು. ಆ ಸಹಕಾರ ಕೊಟ್ಟಿರೋದ್ರಿಂದನೇ ಬೇಲೂರಲ್ಲಿ ಲೀಡ್ ಬಂದಿರೋವಂಥದ್ದು. ಹಾಸನದಲ್ಲಿ, ಹೊಳೆನರಸೀಪುರದಲ್ಲಿ, ಅರ್ಕಲಗೂಡಲ್ಲಿ, ಅದೇ ರೀತಿ ಚನ್ನರಾಯಪಟ್ಟಣದಲ್ಲಿ 4 ಕಡೆ ಜನತಾದಳದ ಶಾಸಕರಿದ್ದಾರೆ. ಆ 4 ಶಾಸಕರು ಸ್ವಲ್ಪ ಮೈತ್ರಿ ಆಗಿರೋ ಸಂದರ್ಭದಲ್ಲಿ ಯಾವ ರೀತಿಯಾಗಿ ಒಂದು ವಿಧಾನಸಭಾ ಕ್ಷೇತ್ರಕ್ಕಲ್ಲ, 4 ವಿಧಾನಸಭಾ ಕ್ಷೇತ್ರದಲ್ಲಿ ಅವ್ರದೇ ಶಾಸಕರಿದ್ದರು. ಆ ಶಾಸಕರಿರೋಂಥ ಸಂದರ್ಭದಲ್ಲಿ ಏನು ಆ್ಯಂಟಿ ಇನ್ಕಮೆನ್ಸಿನೋ ಇನ್ನೊಂದೋ ಏನೋ ಅನ್ನೋದು ನನಗೆ ಮಾಹಿತಿ ಇಲ್ಲ. ಅದು ಯಾವ್ಯಾವ ರೀತಿ ಆಗಿರುತ್ತೆ ಅನ್ನೋದನ್ನು ನೀವುಗಳು ಪರಾಮರ್ಶಿಸಬೇಕು. ಅದನ್ನು ನಾನು ಪೋಸ್ಟ್ ಮಾರ್ಟಮ್ ಮಾಡೋಕ್ಕೆ ಹೋಗೋದಿಲ್ಲ. ಯಾಕಂದರೆ ಎಲ್ಲಿ ಶಾಸಕರಿದ್ದಾರೆ 4 ಕಡೆ, ಆ 4 ಕಡೆ.
ಬಿಜೆಪಿ ಜಿಲ್ಲಾಧ್ಯಕ್ಷ ಸಿದ್ದೇಶ್ ನಾಗೇಂದ್ರ ಮಾತನಾಡಿ, ಹಾಸನ ನಗರಸಭೆಯಲ್ಲಿ ತಲಾ 10 ತಿಂಗಳು ಅಧಿಕಾರ ಹಂಚಿಕೆ ಕುರಿತು ನಮ್ಮ ನಿಲುವು ತಿಳಿಸಲಾಗಿದೆ. ನಾವು ಅಧ್ಯಕ್ಷರಾದರೆ ಅವರು ಉಪಾಧ್ಯಕ್ಷ, ಅವರು ಅಧ್ಯಕ್ಷರಾದಾಗ ನಾವು ಉಪಾಧ್ಯಕ್ಷ ಆಗುವುದು ಎಂದು ತಿಳಿಸಲಾಗಿದೆ ಎಂದರು. ಈ ಬಗ್ಗೆ ಜೆಡಿಎಸ್ ನಾಯಕರಿಗೂ ವಿಚಾರ ತಿಳಿಸಲಾಗಿದೆ. ಮೊದಲ ಅವಧಿಗೆ ಯಾರು ಅಧ್ಯಕ್ಷರಾಗಬೇಕು ಅನ್ನೋದು ತೀರ್ಮಾನ ಆಗಬೇಕಿದೆ. ನಮ್ಮ ಪಕ್ಷದ ಉಸ್ತುವಾರಿ ಅಶ್ವಥ್ ನಾರಾಯಣ್ ಅವರಿಗೂ ತಿಳಿಸಲಾಗಿದೆ. ಜೊತೆಗೆ ಜೆಡಿಎಸ್ ಜೊತೆಗೂ ಚರ್ಚಿಸಿ ತೀರ್ಮಾನ ಮಾಡಲಾಗಿದೆ. ಹಾಸನ ನಗರಸಭೆಯಲ್ಲಿ ಯಾರಿಗೂ ಬಹುಮತ ಇಲ್ಲ, ಅತಂತ್ರ ಇದೆ. ಹಾಗಾಗಿ ಅಧಿಕಾರ ಹಂಚಿಕೆಗೆ ತೀರ್ಮಾನ ಮಾಡಲಾಗಿದೆ ಎಂದರು.
ನಮ್ಮ ಭಾಜಪದ ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು, ಹಾಸನ ವಿಧಾನಸಭಾ ಕ್ಷೇತ್ರದ ನಿಕಟಪೂರ್ವ ಶಾಸಕರು, ನಮ್ಮೆಲ್ಲರ ನಾಯಕರಾದಂಥ ಪ್ರೀತಮಣ್ಣವರು ಹಲವಾರು ವಿಚಾರಕ್ಕಾಗಿ ನಾವೆಲ್ಲ ಸೇರಿದ್ದೇವೆ. ಬಂದಂಥ ಎಲ್ಲ ಪತ್ರಿಕಾ ಮಿತ್ರರಿಗೆ ಮೊದಲು ಸ್ವಾಗತವನ್ನು ಕೋರ್ತಾ, ತಾವೆಲ್ಲ ಬಹು ನಿರೀಕ್ಷಿತವಾಗಿ ಕಾಯ್ತಿರುವಂಥ ಹಾಸನ ನಗರಸಭೆಯ
ಜಿಲ್ಲೆ
ಮತ್ತು ಜಿಲ್ಲೆಯ ವಿವಿಧ, ಅಂದರೆ ಅರಕಲಗೂಡು ಪಟ್ಟಣ ಪಂಚಾಯತಿ ಇರ್ಬೋದು, ಅರಸೀಕೆರೆ ಅದಿರ್ಬೋದು, ಆ ಥರ ವಿವಿಧ ಭಾಗದಲ್ಲಿ ಸ್ಥಳೀಯ ಚುನಾವಣೆಗಳು ಏನಿದ್ದಾವೆ ಅದರ ವಿಚಾರವಾಗಿ ಈ ದಿನ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ತುರ್ತಾಗಿ ಕರೆದಿದ್ರು ತಾವೆಲ್ಲರೂ.